ಶ್ರೇಯಾ ಮತ್ತು ಸಾಯಿ ಸ್ಟೋನ್ ಕ್ರಷರ್ ಗಣಿಗಾರಿಕೆಯಿಂದ ರೈತರ ಕೃಷಿಗೆ ತೊಂದರೆ, ರೈತರ ಅಹೋರಾತ್ರಿ ಧರಣಿ ಸತ್ಯಾಗ್ರಹ. ಹೌದು, ಕೊಪ್ಪಳ ಜಿಲ್ಲೆ ಯಲಬುರ್ಗಾ ಪಟ್ಟಣದ ತಹಶೀಲ್ದಾರ್ ಕಚೇರಿ ಮುಂದೆ ಜೆಡಿಎಸ್ ಜಿಲ್ಲಾ ವಕ್ತಾರ್ ಮಲ್ಲನಗೌಡ ಕೋನನಗೌಡ ನೇತೃತ್ವದಲ್ಲಿ ರೈತರ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಆರಂಭ ಮಾಡಿ ಮಾತನಾಡಿದ ಅವರು, ಯಲಬುರ್ಗಾ ತಾಲೂಕಿನ ವಜ್ರಬಂಡಿ ಗ್ರಾಮ ಮತ್ತು ಕೋನಸಾಗರ ಗ್ರಾಮದ ಸರಹದ್ದಿನಲ್ಲಿ ಶ್ರೇಯಾ ಸ್ಟೋನ್ ಕ್ರಷರ್ ಮತ್ತು ಸಾಯಿ ಸ್ಟೋನ್ ಕ್ರಷರ್ ನಡೆಸುತ್ತಿರುವ ಗಣಿಗಾರಿಕೆಯಿಂದ ಸುತ್ತಮುತ್ತಲಿನ ರೈತರ ಕೃಷಿ ಬೆಳೆ ಹಾನಿಯಾದ ಅವರಿಗೆ 3 ವರ್ಷದ ನಷ್ಟವನ್ನು ಕೊಡಬೇಕು. ಮುಂದೆ ತೊಂದರೆ ಆಗದಂತೆ ಗಣಿ ಮತ್ತು ಭೂ ವಿಜ್ಞಾನ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿ ರೈತರಿಗೆ ಶಾಶ್ವತ ಪರಿಹಾರ ಮಾಡಿಕೊಡಬೇಕೆಂದು ಆಗ್ರಹಿಸಿದರು. ಶ್ರೇಯಾ ಸ್ಟೋನ್ ಹಾಗೂ ಸಾಯಿ ಸ್ಟೋನ್ ನಡೆಸುತ್ತಿರುವ ಗಣಿಗಾರಿಕೆಯಲ್ಲಿ ಬ್ಲಾಸ್ಟ್ ರಭಸಕ್ಕೆ ಸುಮಾರು 2 ಕಿಲೋಮೀಟರ್ ವರೆಗೂ ತುಂಡು ತುಂಡು ಕಲ್ಲುಗಳು ರೈತರ ಹೊಲದಲ್ಲಿ ಬೀಳ್ತಿವೆ. ಕೃಷಿ ಮಾಡಲು ರೈತರು ಭಯಭೀತರಾಗಿದ್ದಾರೆ. ಇದರಿಂದ ದನ ಕರುಗಳು, ಮನುಷ್ಯ ಜೀವ ಸಂಕುಲಕ್ಕೆ ಹಾನಿಯಾದರೆ ಯಾರು ಜವಾಬ್ದಾರಿ ಎಂದರು. ಹಾಗೂ ಓವರ್ಲೋಡ್ ತುಂಬಿಕೊಂಡು ಹೋಗುವ ಟ್ರಿಪ್ಪರ್ ವಾಹನದಿಂದ ರಸ್ತೆಗಳು ಹಾಳಾಗ್ತಿವೆ. ಇದರಿಂದ ಸಾರ್ವಜನಿಕರಿಗೂ ತೊಂದರೆ ಆಗ್ತಿದೆ. ಸಂಬಂಧಪಟ್ಟ ಎಲ್ಲ ಇಲಾಖೆ ಅಧಿಕಾರಿಗಳು ಶ್ರೇಯಾ ಮತ್ತು ಸಾಯಿ ಸ್ಟೋನ್ ಕ್ರಷರ್ ಪರವಾನಗಿಯನ್ನ ಇಲಾಖೆ ಅಧಿಕಾರಿಗಳು ರದ್ದು ಮಾಡಬೇಕೆಂತ ಒತ್ತಾಯಿಸಿದರು. ಸಿಆದಿ NKS news bureau, Yelburga.
Yelburga ತಾಲೂಕಿನ ವಜ್ರಬಂಡಿ ಗ್ರಾಮದಲ್ಲಿ ನಡೀತಾ ಇರ್ತಕ್ಕಂಥ ಶ್ರೇಯಾ ಸ್ಟೋನ್ ಕ್ರಷರ್ ಹಾಗೂ ಸಾಯಿ ಸ್ಟೋನ್ ಕ್ರಷರ್ನವರು ಇವತ್ತು ಬ್ಲಾಸ್ಟ್ ಮಾಡ್ತಕ್ಕಂಥದ್ದು, ಗಣಿಗಾರಿಕೆಯನ್ನು ಮಾಡ್ತಾರೆ. ಆ ಗಣಿಗಾರಿಕೆಯಿಂದ ನಮ್ಮ ರೈತ ಸಂಕುಲಕ್ಕೆ ತೊಂದರೆ ಆಗ್ತಕ್ಕಂಥದ್ದು. ಅದೇ ತೆರನಾಗಿ ಜನ ಮತ್ತು ಜಾನುವಾರುಗಳಿಗೂ ಕೂಡ ಬ್ಲಾಸ್ಟ್ ಮಾಡಿರ್ತಕ್ಕಂಥ ಕಲ್ಲು ತೊಂದರೆ ಆಗಿದ್ರೆ ಇವತ್ತು ಜೀವ ಸಂಕುಲಕ್ಕೆ ಹಾನಿ ಆಗ್ತಕ್ಕಂಥ ಸಂದರ್ಭದಲ್ಲಿದ್ದರೂ ಕೂಡ ಇವತ್ತು ಆಡಳಿತ ವ್ಯವಸ್ಥೆ ಬಹಳ ವಿಫಲವನ್ನಾಗಿರೋದನ್ನ ನಾವು ಯಲಬುರ್ಗಾ ತಾಲೂಕಿನಲ್ಲಿ ಕಾಣ್ತಾ ಇದ್ದೇವೆ. ಈ ರೈತರಿಗೆ ಆಗ್ತಕ್ಕಂಥ ತೊಂದರೆಯನ್ನ ಅಧಿಕಾರಿಗಳು ಇವತ್ತು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಸಮರ್ಪಕವಾಗಿ ತನಿಖೆಯನ್ನು ಮಾಡಬೇಕು, ಸ್ಥಳವನ್ನ ಪರಿಶೀಲನೆ ಮಾಡಬೇಕು. ಪರಿಶೀಲಿಸಿ ರೈತರಿಗೆ ಆಗಿರ್ತಕ್ಕಂಥ ಇವತ್ತು ಬೋರ್ವೆಲ್ ಅಂತರ್ಜಲದ ಮಟ್ಟ ಕುಸಿತಾ ಇದೆ. ಇವತ್ತು ರೈತರು ಕೃಷಿ ಭೂಮಿಯನ್ನ ಬಿಟ್ಟು ಇವತ್ತು ಗುಳೆ ಹೋಗಿರ್ತಕ್ಕಂಥದ್ದನ್ನ ನಾವು ನೋಡಿದ್ದೇವೆ ಈ ಕೊನಸಾಗರ ಮತ್ತು ವಜ್ರಬಂಡಿ ಗ್ರಾಮದಲ್ಲಿ ಆಸ್ಪಾಸು. ಹಾಗಾಗಿ ಇವತ್ತು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಈ ಬ್ಲಾಸ್ಟ್ ಮಾಡ್ತಕ್ಕಂಥದ್ದನ್ನ ಹಾಗೂ ಆ ಕ್ರಷರ್ನಲ್ಲಿ ಏನು ವಾಹನಗಳು ಸಂಚರಿಸ್ತಾವಲ್ಲ, ಆ ವಾಹನಗಳ ಸಂಚಾರದಿಂದ ದಟ್ಟಣೆಯಿಂದಾಗಿ ಇವತ್ತು ರಸ್ತೆಗಳು ಕೂಡ ಹದಗೆಡ್ತಾ ಇದ್ದಾವೆ. ಅದೇ ತರನಾಗಿ ಓವರ್ಲೋಡ್ ಹಾಕೊಂಡು ಇವತ್ತು ಅವರ ವಾಹನಕ್ಕೆ ಬ್ರೇಕ್ ಕೂಡ ಅಷ್ಟೊಂದು ಸ್ಪೀಡ್ ಆಗಿ ವಾಹನಗಳನ್ನ ಓಡಾಡಿಸುವುದರಿಂದ ಜನಸಾಮಾನ್ಯರಿಗೆ ತೊಂದರೆ ಆಗುತ್ತೆ. ಇಂಥ ಯಾವುದೇ ಒಂದು ತೊಂದರೆಯನ್ನ ನಾವು ಖಂಡಿಸ್ತೀವಿ. ಹಾಗಾಗಿ ಇವತ್ತು ಶ್ರೇಯಾ ಸ್ಟೋನ್ ಕ್ರಷರ್ ಹಾಗೂ ಸಾಯಿ ಸ್ಟೋನ್ ಕ್ರಷರ್ ವಿರುದ್ಧ ಸನ್ಮಾನ್ಯ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಬೇಕು. ಇವತ್ತು ರೈತರಿಗೆ ಆಗಿರ್ತಕ್ಕಂಥ ನಷ್ಟವನ್ನು ತುಂಬಿಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಹಾಗಾಗಿ ನಾವು ಇವತ್ತು ಇಂದಿನಿಂದ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೇವೆ.
ಸರ, ನಿಮ್ಮ ಹೆಸರೇನ್ರಿ?
ನಮ್ಮ ಹೆಸರು ಕಲ್ಲಪ್ಪ ರೀ. ನಮ್ಮ ಹೆಸರು ಕಲ್ಲಪ್ಪ ರೀ ಸರ. ರುದ್ರಪ್ಪ ಪುಕ್ನಾಳ್ ಅಂತಂದು ಕೊನಸಾಗರ ಗ್ರಾಮ ನಮ್ಮದು. ನಮ್ಮದು 4 ಬೋರ್ ಇದಾವು. 4 ಬೋರ್ನಲ್ಲಿ ಅವರು ಇದು ಕೃಷಿಯರ ಇದು ಬ್ಲಾಸ್ಟ್ ಮಾಡ್ಬೇಕಾದ್ರೆ ಅವರು ಏನ್ ಮಾಡ್ತಾ ಇದಾರೆ, ಯಾರಿಗೆ ಹೇಳಲ್ಲ. ಹಂಗೆ ತಮ್ಮದು ನಮ್ಮ ಕೆಲಸ ಮಾಡ್ತಿರ್ತಾರೆ. ಅದನ್ನ ಕೂಡ ಅವರು ಬಂದು ಕೂಡ ನಾವು ಕೇಳಿದ್ರೆ ನಮ್ಗೆ ಧಮಕಿ ಹಾಕ್ತಾರೆ. ಹೋಗಿ ಕೇಳಕ್ ಹೋದ್ರೆ ಏ ನಿನಗೆ ಎದಕ್ಕೆ ಇದು ಮಾಡ್ತಾರೆ. ಮತ್ತೆ ಬ್ಲಾಸ್ಟ್ ಮಾಡಿ ಮೊನ್ನೆ ಈಗ ಒಂದ್ 3 ದಿವಸದಿಂದ ಬ್ಲಾಸ್ಟ್ ಮಾಡಿದ್ರೆ ಹೊಲದಲ್ಲಿ ಒಂದು ಹುಡುಗಿಗೆ ಇದನ್ನ ಕಟ್ಟಿದೀವಿ. ಕಟ್ಟಿದ ಹೊತ್ತಿನಲ್ಲಿ ಅಲ್ಲೇ ಬಾಜದ ಇದಕ್ಕೆ ಬಂದ್ಬಿಟ್ಟು ಕಾಲ್ ಮುರಿದಿದೆ ಸರ್. ಅದ್ರ ಸಂಬಂಧ ನಾವು ಈ ತರ ಮಾಡೋದು. ನಮ್ಮ 4 ಬೋರ್ ನೀರಲ್ಲಿ 4 ನೀರು ಬೋರ್ ನೀರು ಹೋಗಿದೆ, ಒಂದು ಬೋರ್ ನೀರು ಅಷ್ಟೇ ಇದೆ. ಅದು ಮೊನ್ನೆ ಕೂಡ ಹಾಕ್ಸಿರೋದು, ಮೊನ್ನೆ ಹಾಕ್ಸಿದ್ರು ಅದು ಕೂಡ ನೀರ ಸಣ್ಣಾಗಿದೆ.
ಈಗ ನಿಮ್ಗ ನಿಮ್ಮ ಉದ್ದೇಶ ಏನ್ರಿ ಈಗ?
ನಮ್ದು ಉದ್ದೇಶ ಅದಕ್ಕೆ ಪರಿಹಾರ ಕೊಡ್ಬೇಕು, ಇಲ್ಲಾಂದ್ರೆ ಇದನ್ನ ಬಂದ್ ಮಾಡ್ಬೇಕು ಸರ್ ನಮ್ಗೆ ಅಷ್ಟೇ. ನಮ್ಗೆ ಅದು ಯಾಕಂದ್ರೆ ಬಂದಾದ್ರೆ ನಮ್ಗೆ ಪರವಾಗಿಲ್ಲ. ಯಾಕಂದ್ರೆ ರೈತರು ಕೂಡ ಬೆಳಿತೀವಲ್ಲ ನಾವು, ಅದ್ರಲ್ಲಿಂದ ಒಂದ್ ತುತ್ತು ಅನ್ನ ತಿನ್ನೋದು. ಎಲ್ಲರೂ ಬೆಳಿತಾರೆ, ಬೆಳೆದ್ಮ್ಯಾಗ ರೈತರು ಬೆಳೆದ್ಮ್ಯಾಗ ಅವ್ರ ಮನೆಗೆ ಹೋಗುತ್ತಲ್ವಾ ತಿನ್ನಕ್ಕೆ.
ಅವ್ರು ಬ್ಲಾಸ್ಟ್ ಮಾಡಿದ ಕಲ್ಲು ನಿಮ್ ಹೊಲದಾಗ ಬಂದು ಬೀಳ್ತಾವ?
ನಮ್ಮ ಹೊಲಕ್ ಬರ್ತ ಸರ್.
ಬರ್ತಾವ.
ನಮ್ದು ಅದಕ್ಕೆ ಕಚ್ಕೊಂಡ ಹೊಲ ಇರೋದು. ವಜ್ಜಲ್ ಬಂಡಿ ಕೊನಸಾಗರ ಸೀಮೆ ನಡುವೆ ಇದೆ ಅದು.
ಹಾಂ ಸರ್.
ಅಂದ್ರೆ ವಜ್ಜಲ್ ಬಂಡಿ ಸೀಮೆಲ್ಲೇ ಇದೆ. ಅಂದ್ರೆ ನಮ್ಮ ಹೊಲಕ್ಕೆ ಕಚ್ಕೊಂಡ ಇದೆ ಸೀಮೆಗೆ.